Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಭ್ರಷ್ಟಾಚಾರ ಪಿತಾಮಹ ಎಂಬ ಆರೋಪ ವಿಚಾರ, vijayendra ಆರೋಪಕ್ಕೆ ಡಿಸಿಎಂ ಡಿಕೆಶಿ ತಿರುಗೇಟು. ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಗೆ ಉತ್ತರ ನೀಡೋಣ, congress party ಗೆ ರಾಜ್ಯ ಎಟಿಎಂ ಆಗಿದೆ ಅಂದಿದ್ದಾರೆ. ಅದನ್ನು vijayendra ಸಾಬೀತು ಮಾಡಬೇಕು. ಯಾವ ಲೆಕ್ಕಾಚಾರದಲ್ಲಿ ಆ ರೀತಿ ಹೇಳಿದ್ದಾರೆ, ಅದಕ್ಕೆ vijayendra ಉತ್ತರ ನೀಡಬೇಕು. vijayendra ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಡಿಕೆಶಿ.
ಮೊದಲು
ಈಗ vijayendra ಉತ್ತರ ಕೊಡೋಣ.
ನೀವೇ ಭ್ರಷ್ಟಾಚಾರ ಪಿತಾಮಹ ಅಂತಿದ್ದಾರೆ ಸರ್.
ಈಗ ನನ್ನ ಬಗ್ಗೆ ನಾನು ಪಾರ್ಟಿಗೆ congress party ಇಲ್ಲಿಂದ ATM ಅಂತ ಹೇಳಿದ್ದಾರೆ, ಅದು ಪ್ರೂವ್ ಮಾಡಬೇಕು. ಅದಕ್ಕೆ ನಾನು ಏನ್ ಹೇಳ್ಬೇಕು ಹೇಳಿದ್ದೀನಿ. ಅವ್ರು ಯಾವ ಲೆಕ್ಕಾಚಾರದಲ್ಲಿ ಇದು ATM ಇಲ್ಲಿಂದ ಎಲ್ಲ ದುಡ್ಡೆಲ್ಲ ದಿವಾಳಿ ಮಾಡಿ ಅಲ್ಲಿ ಕಳಿಸ್ತಾ ಇದೀವಿ ಅಂತ ಹೆಂಗೆ ಹೇಳ್ತಾರೆ? ಅದು ಫಸ್ಟ್ ಟೈಮ್ ಬರ್ತದೆ, ನಾನು ಅದಕ್ಕೆ ಉತ್ತರ.